ಮಾತಾಡಿ ಸರ್.
ಎಲ್ಲ ಶ್ರೀನಿವಾಸಪುರ ಜನತೆಗೂ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೂ ನನ್ನ ಧನ್ಯವಾದಗಳು. ಸ್ಪೆಷಲಿ ಕಟ್ಟೆ ಕೆಳಗಿನ ಪಾಳ್ಯ ಜನ ಇವತ್ತು ನಾನು ಇಲ್ಲಿ ಕೂರ್ಬೇಕಂತ ಮಾಡಿರೋದು ಅವ್ರು ಫಸ್ಟ್ ನಾನು ಗೆಲ್ಸಿರೋದು, ಆದ್ದರಿಂದ ಅವ್ರಿಗೆ ಚಿರಋಣಿ ಆಗಿರುತ್ತೇನೆ. ಹಾಗೂ ಶ್ರೀನಿವಾಸಪುರದ ಮೈನಾರಿಟಿ ವಿಭಾಗ ಇವತ್ತು ಅವರೇ ಇಲ್ಲ ಅಂದಿದ್ರೆ ಇವತ್ತು ಈ ಸೀಟ್ ಆಗಲಿ ಇದಾದರೂ ಇರ್ತಾ ಇರಲಿಲ್ಲ. ಅವ್ರಿಗೆ ತುಂಬ ಧನ್ಯವಾದವಾಗಿರ್ತೀನಿ. ಎರಡನೇದು, ನಮಗೆ ಬೇಕಾಗಿದ್ದು ಹತ್ತೇ ಸೀಟು. ಆ ಕಡೆ ಇದ್ದಿದ್ದು ಜೆ ಡಿ ಎಸ್ ಅಲ್ಲಿ ಒಂಬತ್ತೇ. ನಾವು ಹತ್ತು ಜನಕ್ಕೆ ಏನು ಮಾಡಬೇಕೋ ಅಂತಿದ್ವಿ. ಹತ್ತು ಜನದಲ್ಲಿ ಎಲ್ಲ ನಾವು ಓಟ್ಗೆ ಹೋದಾಗ ಕಾಂಗ್ರೆಸ್ ಪಕ್ಷದಿಂದ ಇನ್ನೊಬ್ಬರು ಯಾರೋ ಎಲೆಕ್ಟ್ ಆಗಿದ್ರು, ಬಂದಿದ್ದಾರೆ, ಓಟ್ ಹಾಕಿದ್ದಾರೆ, ಹೋಗಿದ್ದಾರೆ. ಅದು ಪಕ್ಷದ ವತಿಯಿಂದ ಆಗಿರೋದು ಅಷ್ಟೇ ವಿನಃ ಅಲ್ಲಿ ಯಾರನ್ನೋ ಕರ್ಕೊಂಬಂದು ನಾವು ಓಟ್ ಹಾಕ್ಸ್ಕೋಬೇಕು ನಮ್ಗೆ ಬೇಕಾಗೂ ಇರಲಿಲ್ಲ. ಬೇಕಾಗಿರೋದು ಒಂಬತ್ತೇ ಓಟ್, ನಾವು ಹತ್ತೇ ಓಟು. ನಾವು ಹತ್ತು ಜನ ಕ್ಲಿಯರ್ ಆಗಿದ್ವಿ. ಆ ಜೆ ಡಿ ಎಸ್ ಅಲ್ಲಿ ಒಂಬತ್ತು ಜನ, ಐದು ಜನ ಅಪ್ಸ್ಟ್ಯಾಂಡಿಂಗಲ್ಲಿದ್ದರು, ಅವ್ರು ಓಟ್ ಹಾಕೋಕ್ಕೆ ಬಂದಿಲ್ಲ. ಹೀಗಾಗಿ ಇದನ್ನು ಬೇರೆ ರೀತಿ ತಪ್ಪರ್ಥ ಮಾಡ್ಕೊಳೋದು ಬೇಡ. ಬೇರೆಯವ್ರಿಗೆ ಏನೋ ಪಟ್ಟಕ್ಕೆ ಯಾವನೋ ಬಂದಾಗಿಂದ ಅನ್ನೋದು ಬರಿಬಾರ್ದು. ಯಾರೂ ಅವಸರನೂ ನಮ್ಗೆ ಇರಲಿಲ್ಲ. ಅವನಾಗ ಅವ್ನು ಬಂದು ಓಟ್ ಹಾಕೋ ಅವನು ಸ್ವಇಚ್ಛೆಯಿಂದ ಅವ್ನಿಗೇನು ಅನುಕೂಲ ಆಗಬೇಕಾಗಿತ್ತೋ ನಮ್ಗೆ ಗೊತ್ತಿಲ್ಲ. ಇಷ್ಟು ಇದು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಶ್ರೀನಿವಾಸಪುರ ಇಷ್ಟು ಇಷ್ಟು ಏನು ಹೇಳ್ಬೇಕಂದ್ರೆ ಸುಮಾರು ಮೂರು ವರ್ಷದಿಂದ ಹದಗೆಟ್ಟೋಗಿದೆ. ಬಾಡಿ ಇರಲಿಲ್ಲ, ಎರಡು ವರ್ಷದಿಂದ ಕ್ಯಾಟಗಿರಿ ಬಂದಿರಲಿಲ್ಲ. ಈಗ ಅದ್ರ ಬಗ್ಗೆ ಮೈನ್ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀವಿ. ಎಲ್ಲ ಕೌನ್ಸಿಲರ್ಸು ಯೂತ್ಸ್ ಇರೋದ್ರಿಂದ ವಾರ್ಡ್ ವೈಸ್ ಚೀಫ್ ಅಧಿಕಾರಿಗಳ ಜೊತೆ ವಾರ್ಡ್ ವೈಸ್ ನಾವೊಂದು ಪ್ಲ್ಯಾನ್ ಮಾಡಬೇಕು ಅಂತಿದ್ದೀವಿ. ಆ ಪ್ಲ್ಯಾನ್ ಪ್ರಕಾರ ಒಂದೊಂದು ವಾರ್ಡ್ಗೆ ಐದೈದು ಹದಿನೈದು ಹದಿನೈದು ದಿವಸ ಅಲಾಟ್ ಮಾಡಿಕೊಂಡು ಅಭಿವೃದ್ಧಿಗೆ ಏನೇನು ಇದು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಎರಡನೇದು, ಖಾತಾ ಸೆಕ್ಷನಲ್ಲಿ ಇನ್ನು ಮೇಲೆ ಯಾರೂ ಖಾತಾಗೆ ಇಪ್ಪತ್ತು ಸಾವಿರ ಕೊಟ್ಟರು, ಐದು ಸಾವಿರ ಕೊಟ್ಟರು, ಐವತ್ತು ಸಾವಿರ ಕೊಟ್ಟರು ಅನ್ನೋ ಮಾತಿರಬಾರ್ದು. ಅದನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮದೇ ಒಂದು ಅಜೆಂಡಾ ಇದೆ, ಅದನ್ನು ಮುಂದೆ ಒರೆಸ್ತೀವಿ. ಎಸ್ಪೆಷಲಿ ಡ್ರೈನ್ಸು, ಲೈಟ್ಸು ಮುನ್ಸಿಪಾಲ್ಟಿಲಿ ಮೇಜರ್ ಥಿಂಗು ಯಾವಾಗೂ ಪ್ಲೇ ಆಗೋದದು. ಅದ್ರ ಬಗ್ಗೆ ಬೇರೆ ಒಂದು ಟೀಮೇ ಮಾಡಿಬಿಟ್ಟು ಅದನ್ನ ಆರ್ಗನೈಸ್ ಮಾಡಬೇಕು ಅಂತಿದ್ದೀವಿ. ಹದಿನೈದು ಹದಿನೈದು ದಿವಸಕ್ಕೆ ಒಂದೊಂದು ವಾರ್ಡ್ ವೈಸ್ ಎಲ್ಲ ರೀತಿಯೂ ಹೆಲ್ತ್ ಇನ್ಸ್ಪೆಕ್ಟ್ರು ಅದಕ್ಕೆ ಚಾರ್ಜ್ ಹಾಕಿ ಅವ್ರು ಖುದ್ದು ಅಲ್ಲೇ ಭೇಟಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಡಳಿತ ಮಾಡೋಂಗೆ ನೋಡ್ತಾ ಇರ್ತೀವಿ. ಇದು ಕಾಂಗ್ರೆಸ್ ಪಕ್ಷದ ಹೊಸ ಅಜೆಂಡಾ, ನಾವು ಮಾಡೇ ಮಾಡಿರ್ತೀವಿ. ಇದು ಹೊಸದಾಗೇ ಇರುತ್ತೆ ಮುನ್ಸಿಪಲ್ ಆಫೀಸ್. ಇಷ್ಟು ದಿವಸ ಇರೋ ಮುನ್ಸಿಪಲ್ ಆಫೀಸ್ ಇನ್ನು ಇರಲ್ಲ. ಇಷ್ಟು ದಿವಸ ಮುನ್ಸಿಪಲ್ ಆಫೀಸ್ಗೆ ಹೋಗ್ಬೇಕಂದ್ರೆ ಯಾರೋ ದಳ್ಳಾಳಿ ಬೇಕಿತ್ತು, ಇನ್ನೊಬ್ರು ಬೇಕಿತ್ತು, ಅಯ್ಯೋ ಹೆಂಗಪ್ಪ ಅಲ್ಲಿ ಹೋದ್ರೆ ಅಷ್ಟು ಕೇಳ್ತಾರೆ. ಇನ್ನು ಮುಂದೆ ಅವ್ಯಾವೂ ಇರೋದಿಲ್ಲ. ಡೈರೆಕ್ಟಾಗಿ ಪ್ರಜೆನೇ ಬರ್ಬೋದು, ಅವ್ರದ್ದು ಏನಿದೆಯೋ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾರೆ.
ಪುರಸಭೆ ಕ್ಯಾಟಗಿರಿ ಜನರಲ್ ಬಂದಾಗ ಅವ್ರಿಗೆಲ್ಲ ಏನು ಊಹೆ ಇತ್ತು ಅಂದರೆ, ಟೋಟಲ್ಲು ಇಪ್ಪತ್ತ್ಮೂರು ಜನ ಮೆಂಬರ್ಸ್, ಅದರಲ್ಲಿ ಎಂ ಪಿ ಅವ್ರಿಗೆ, ಎಮ್ ಎಲ್ ಎ ಅವ್ರಿಗೆ, ನಾವು ಗೆದ್ದಿರೋದು ಅದರಲ್ಲಿ ಟ್ವೆಂಟಿ ಫೈವ್ ಮೆಂಬರ್ಸಲ್ಲಿ ಎಂಟು ಜನ, ಅದರಲ್ಲಿ ಇಂಡಿಪೆಂಡೆನ್ಸು ನಮ್ಮ ಜೊತೆ ಇದ್ದರು. ಇದು ನಮ್ಮ ಓಟು, ಹನ್ನೊಂದು ಓಟು ನಮ್ಮದು.
ಹದಿನಾಲ್ಕು ಓಟು ಅವ್ರದ್ದು. ಈಗಿರ್ಬೇಕಾದ್ರೆ ಮೊನ್ನೆ ವಿಧಾನಸಭಾ ಎಲೆಕ್ಷನ್ ಆದಮೇಲೆ ಲೋಕಸಭಾ ಎಲೆಕ್ಷನಲ್ಲಿ ಇವರೆಲ್ಲ ಜೆ ಡಿ ಎಸ್ ಕ್ಯಾಂಡಿಡೇಟು ಮತ್ತು ಜೆ ಡಿ ಎಸ್ ಪರವಾಗಿ ಕೆಲವು ಮಾಡಿದವರು ಮುಸ್ಲಿಮರನ್ನ ಸರಿಯಾಗಿ ಎಲೆಕ್ಷನ್ ವಿಚಾರದಲ್ಲಿ ಉಪಯೋಗಿಸ್ಕೊಂಡಿಲ್ಲ ಅಂತೇಳಿ ಈ ಪುರಸಭೆಯ ಯಾರು ಸದಸ್ಯರಿದ್ದಾರೆ ಎಲ್ಲ ನಾಲ್ಕು ಆರು ಸದಸ್ಯರು ನಮ್ಮ ಹತ್ರ ಬಂದಿದ್ರು. ಆ್ಯಕ್ಚುಲಿ ನಮ್ಗೆ ಯಾರೋ ಅವ್ರ ನಂಬರ್ಗಳೇ ಗೊತ್ತಿರಲಿಲ್ಲ, ಒಬ್ಬರ ನಂಬರೇನೋ ನನಗೆ ಗೊತ್ತಿತ್ತು. ಆರು ಜನ ನಮ್ಮ ಹತ್ರಕ್ಕೆ ಬಂದು, ಸರ್ ನಾವೆಲ್ಲ ನಿಮ್ಗೆ ಸಹಕಾರ ಕೊಡ್ತೀವಿ, ನಿಮ್ಮ ಜೊತೆ ಇರ್ತೀವಿ, ನೀವು ದಯವಿಟ್ಟು ನೀವು ಬಾಡಿ ಫಾರ್ಮ್ ಮಾಡಿ ಅಂತ ಅವ್ರು ಕೇಳಿದಾಗ, ನಮ್ಗೇನಪ್ಪ ನಮ್ಗಿರೋದು ಎಂಟು, ನಾವು ಹೆಂಗೆ ಮಾಡೋದು ನಿಮಗೆ ಹೆಂಗೆ, ಇಲ್ಲ ನಾವು ಇಷ್ಟು ಜನ ಬರ್ತೀವಿ ನಿಮ್ಮ ಜೊತೆ, ನಮಗೇನು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಪುರಸಭೆಯಲ್ಲಿ ತುಂಬ ಅವ್ಯವಹಾರ ಆಗ್ತಾ ಇದೆ, ಖಾತಾ ಮಾಡಬೇಕಾದ್ರೆ ದುಡ್ಡು ಕೇಳ್ತಾರೆ, ಇದು ಕೇಳ್ತಾರೆ, ದಯವಿಟ್ಟು ನೀವು ಯಾರನ್ನೋ ಒಬ್ರು ಬಂದು ನಡೆಸಿ ಅಂತ ಹೇಳ್ಬಿಟ್ಟು ನಮಗೆ ಭಾಳ ಫೋರ್ಸ್ ಮಾಡಿದ್ರು ಆ್ಯಕ್ಚುಲಿ. ಅವಾಗ ನಾವು ರಮೇಶ್ ಕುಮಾರ್ ಹತ್ರ ಕೂತ್ಕೊಂಡಾಗ, ನೋಡಿ ಸ್ವಾಮಿ ಹಿಂಗೆ ಹಿಂಗೈತೆ, ಏನಪ್ಪ ನಾನು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿದ್ರು ನಮಗೆ ಈ ಥರ ಮಾಡಿರೋರು, ನೀವು ನಮ್ಮ ಹತ್ರ ಕೋರಂ ಬೇರೆ ಇಲ್ಲ, ನೀವು ಯಾಕೆ ನಡೆಸ್ತೀರಾ ಅಂತ ಹೇಳ್ಬಿಟ್ಟು ನಾನು ಕ್ವಶನ್ ಮಾಡಿದೆ. ಇಲ್ಲ ಸ್ವಾಮಿ, ಈ ಥರ ನಮಗೆ ಜೆ ಡಿ ಎಸ್ದಿಂದನೇ ನಮಗೆ ಸಪೋರ್ಟ್ ಮಾಡೋಕೆ ಅವರೆಲ್ಲ ರೆಡಿಯಾಗಿದ್ದಾರೆ, ನೀವು ಹ್ಞೂ ಅಂದರೆ ನಾವು ಹೋಗಿ ಮಾತಾಡ್ತೀವಿ ಅಂತಂದ್ರು. ಆಯ್ತಪ್ಪ, ಏನಾದರೂ ಒಳ್ಳೇದಾಗೋದಿದ್ರೆ ನೀವು ಮಾಡಿ ಅಂತ ನಮಗೆ ಫುಲ್ ಸಹಕಾರ ಕೊಟ್ಟರು ಅವರು. ಅವರ ನೇತೃತ್ವದಲ್ಲಿ ನಾವು ಬಂದು ಮಾತಾಡಿದಾಗ ಅವ್ರ ಜನ ಬಂದರು ನಮಗೆ. ಅವಾಗ ಅವರು ಐದು ಜನ ನಮ್ಗೆ ಆಬ್ಸೆಂಟ್ ಆಗ್ತೀವಿ ಅಂತ ಫೈನಲ್ ಆಗೋದು. ಐದು ಜನ ಐದು ಜನ ಆದಮೇಲೆ ನಮ್ಗೆ ಎಷ್ಟು ಬೇಕು? ಹತ್ತು ಜನ ಬೇಕು ನಮ್ಗೆ. ನಾವು ಹತ್ತು ಜನನ ಕರೆಕ್ಟಾಗಿ ನಾವು ಎಲೆಕ್ಷನ್ಗೆ ಏನು ಪ್ರಿಪ್ರೇಷನ್ ಬೇಕು, ಹತ್ತು ಜನ ಒಂದು ಕಡೆ ಕೂಡಿಕೊಂಡು ಒಂದು ವಾರದಿಂದ ಹತ್ತು ಜನ ನಾವೆಲ್ಲ ಒಟ್ಟಿಗಿದ್ವಿ. ಅವರು ಒಂಬತ್ತು ಜನ ಇದ್ರು. ನಾವು ಗೆದ್ದೇ ಗೆಲ್ತೀವಿ ಅಂದ್ಕೊಂಡಿದ್ವಿ. ಏನೋ ಲಾಸ್ಟ್ ಮೂಮೆಂಟಲ್ಲಿ ಇನ್ನೊಬ್ರು ಬಂದು ನಮಗೆ ಕಾಂಗ್ರೆಸ್ ಸದಸ್ಯರನ್ನೇ ಬಂದು ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ, ಅವ್ರೇನು ಯಾರೇನಿದೆ ಅಂದಿಲ್ಲ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ, ಅವರು ಬಂದು ನಮ್ಗೆ ಸಪೋರ್ಟ್ ಮಾಡಿದ್ರು. ಅದರಿಂದ ನಮ್ಗೆ ಹನ್ನೊಂದು ಜನ ಆಗಿದೆ. ನಾವು ಹನ್ನೊಂದು, ಅವ್ರು ಒಂಬತ್ತರಲ್ಲಿ ನಾವು ಗೆದ್ದಿದ್ವಿ. ಈಗೇನು ಗೆದ್ದಿರೋದನ್ನ ಈ ಪುರಸಭೆಯನ್ನ ನಾವೇನು ಮಾತು ಕೊಡ್ತಾ ಇದ್ದೀವಿ, ನಮ್ಮ ಅಧ್ಯಕ್ಷರು ಇಷ್ಟು ದಿನ ಏನು ಆಗ್ತಿತ್ತೋ ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಜನಗಳಿಗೆ ಒಳ್ಳೆ ಸಹಕಾರ ಕೊಡ್ತಾರೆ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಅವ್ರು ಒಳ್ಳೇದಾಗ್ಲಿ ಅಂತೇಳಿ ನಾವು ಬಯಸ್ತಾ ನಿಮ್ಗೆಲ್ಲ thanks ಹೇಳ್ತೇವೆ.
ಇಡೀ ಶ್ರೀನಿವಾಸಪುರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ದಿನ ಚುನಾವಣೆ ನಡೆದಿದ್ದು, ಪಟ್ಟಣದ ಪುರಸಭೆಯ ಅಧ್ಯಕ್ಷ ಚುನಾವಣೆ ನಡೆದಿದ್ದು, ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ಅವರ ಒಂದು ಸಲಹೆ ಸೂಚನೆಗಳ ಮೇರೆಗೆ ಚುನಾವಣೆಯನ್ನು ಮಾಡಿದ್ದೇವೆ. ಎಲ್ಲರೂ ಒಟ್ಟಿಗೆ ನಿಂತು ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮುಖಂಡರು, ಅಲ್ಪಸಂಖ್ಯಾತ ಮುಖಂಡರು, ಈ ಕಡೆ ಇರ್ತಕ್ಕಂಥ ನಮ್ಮ ಬಹುಸಂಖ್ಯಾತ ಮುಖಂಡರು, ಎಲ್ಲ ಕೌನ್ಸಿಲರ್ಸ್ ನಾವೆಲ್ಲ ಸೇರಿ ಮ್ಯಾಕಲ್ ನಾರಾಯಣ ಸ್ವಾಮಿ ಅವರು, ಅನ್ನೀಸ್ ಅವರು, ಬಿ ಎಲ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ಇವತ್ತು ಚುನಾವಣೆಯನ್ನು ಎದುರಿಸಿದ್ದೇವೆ. ಇದೆಲ್ಲರ ಪರವಾಗಿ ಎಲ್ಲರೂ ಯಾರೂ ನಮ್ಮಲ್ಲಿ ಇದ್ದಿಲ್ದಿರ ನಾವು ಮಾಡ್ತೇವೆ ಅಂತ ಹೇಳಿ ಮಾಡಿದ್ದಾರೆ. ಕೆಲವರು ಆಬ್ಸೆಂಟ್ ಆಗಿರ್ತಕ್ಕಂಥ ಅವ್ರದ್ದೇ ಆದ ನಿಲುವುಗಳು ಅವ್ರು ತಗೊಂಡು ಅವ್ರು ಆಬ್ಸೆಂಟ್ ಆಗಿದ್ದಾರೆ. ಏಕೆ ಅಂತಂದರೆ J D S B J P alliance ಆಗಿರೋದ್ರಿಂದ ಕೆಲವು ಮುಸ್ಲಿಂ ಸಮುದಾಯದವರು ಅಸಮಾಧಾನ ಪಟ್ಟು ಅವರಾಗ ಅವ್ರು ಇದು ಮಾಡೋದು ಮಿಕ್ಕ ಯಾರೇನು ವ್ಯವಹಾರಗಳೇನು ಮಾಡಿಲ್ಲ.
ಅವ್ರು ಆಯ್ದ್ರಿಂದ ಅವರು ಬೇಸತ್ತು ಅವ್ರು ಅಪ್ಸೆಟ್ ಆಗಿದ್ದಾರೆ. ನಾವು ಅವ್ರಿಗೆ ಇಷ್ಟೇ ಕೇಳಿದ್ರೆ ಅವ್ರು ಅದನ್ನೇ ಹೇಳಿದ್ರು, ಅಲಯನ್ಸ್ ಆಗಿರೋದು ನಮಗೆ ಇಷ್ಟ ಆಗ್ತಾ ಇಲ್ಲ, ನಾವು ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ನಮ್ಗೆ ಇಷ್ಟ ಆಗ್ತಾ ಇಲ್ಲ, ಅದರಿಂದ ನಾವು ಬರೋದೇ ಇಲ್ಲ ಪುರಸಭೆ ಮೀಟಿಂಗ್ ಅಂತ ಅವ್ರು ಹೇಳಿದ್ರಿಂದ ನಮ್ಮ ಎಲ್ಲರ ಒಗ್ಗಟ್ಟಿನಿಂದ, ಎಲ್ಲ ನಾಯಕರ ಒಗ್ಗಟ್ಟಿನಿಂದ ಇವತ್ತು ರಮೇಶ್ ಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಭಾಸ್ಕರ್ ಆಯ್ಕೆ ಆಗಿದ್ದಾರೆ. ಎಲ್ಲರಿಗೂ ಎಲ್ಲರಿಂದ ಅವರ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲರಿಗೂ ಅಭಿನಂದನೆಗಳು.
ಭಾಸ್ಕರ್ ಅವರು ನೂತನ ಅಧ್ಯಕ್ಷರ ಪುರಸಭೆದ ಆಗಿರೋದ್ರಿಂದ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ರಮೇಶ್ ಕುಮಾರ್ಗೆ ಒಂಥರ ನಾವು ಗಿಫ್ಟ್ ಕೊಟ್ಟಿದ್ದಂಗೆ. ಅವರು ಭಾಳ ಈ ವಿಷಯದಲ್ಲಿ ಶ್ರೀನಿವಾಸಪುರ ತಾಲೂಕಿಗೆ ಬಹಳ ಅಭಿವೃದ್ಧಿ ಕೆಲಸಗಳು ಅವರು ಮಾಡಿದರು. ಒಂದು ವರ್ಷ ವರ್ಷದಿಂದ ಏನಾಗಿದೆ ತಾಲೂಕು ಕೆಲಸಗಳು ನಿಮಗೆ ಗೊತ್ತಿದೆ. ಇವಾಗ ಹೊಸ ಶಾಸಕರು ಯಾವ ಥರ ನಡ್ಕೊಂಡಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಇವತ್ತು ಈ ಪುರಸಭೆಯಲ್ಲಿ ಇವಾಗ ನಮ್ಮ ಇಂಬಾಲ್ ಅಶೋಕ್ ಹೇಳಿದಂಗೆ ಎಲ್ಲರ ಮಾರ್ಗದರ್ಶನದಲ್ಲಿ, ರಮೇಶ್ ಕುಮಾರ್ ಮಾರ್ಗದರ್ಶನದಲ್ಲಿ ಇದು ಎಲೆಕ್ಷನ್ ನಡೆದಿದೆ. ಎಲ್ಲರೂ ಲೀಡರ್ಸ್ ನಮಗೆ ಸಹಾಯ ಆಗಿದೆ. ಇಂಬಾಲ್ ಅಶೋಕ್ ಅವರು ಇಲ್ಲಿ, ಅಕ್ಬರ್ ಶರೀಫ್ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮ್ಯಾಕಲ್ ನಾರಾಯಣ ಸ್ವಾಮಿ ಅವರು, ಬೇಟಪ್ ಗೌಡ್ ಅವರು, ಕೃಷ್ಣೇಗೌಡರು, ಕೆ ಕೆ ಮಂಜುನಾಥ್ ಅವರು, ಟಿ ಎಂ ಬಿ ಮುಕ್ತಾರ್ ಅವರು, ಎಲ್ಲ ಎಲ್ಲರೂ ಮುಖಂಡರು ಸೇರಿಕೊಂಡು ಇದು ಯಶಸ್ವಿ ಮಾಡಿ ಒಂಥರ ಒಂದು ಸಿಂಪಲ್ ಗಿಫ್ಟ್ ಕೊಟ್ಟಿದ್ದಂಗೆ ನಾವು ಕೊಟ್ಟಿದ್ವಿ ರಮೇಶ್ ಕುಮಾರ್. ಇದು ಮುಖ್ಯ ಕಾರಣ ಇದಕ್ಕೆ ನಾನು ಹೇಳೋ ಬಯಸೋದು ಏನಂದರೆ, ಇಂಬಾಲ್ ಅಶೋಕ್ ಹೇಳಿದ್ದು ನಮ್ಮ ಅಲ್ಪಸಂಖ್ಯಾತರ ಓಟ್ಗಳು ಬೇಡ ಅಂತ ಇವಾಗ ಇರೋ ಶಾಸಕರು ಹೇಳಿದರು. ಅದಕ್ಕೋಸ್ಕರನೇ ಅವರು ಬಿ ಜೆ ಪಿಗೆ ಸೇರೋದ ಮೇಲೆ ಈ ಮಾತು ಹೇಳಿದ್ರಿಂದನೇ ಇಷ್ಟೆಲ್ಲ ನಮ್ಗೆ ಸಹಾಯ ಆಯಿತು. ನಮ್ಮ ಜೊತೆಯಲ್ಲಿ ಇರೋರು, ನಮ್ಮ ಏರಿಯಾನಲ್ಲಿ ಇರೋರು ಕೌನ್ಸಿಲರ್ಸ್ ಎಲ್ಲ ಇದು ಬೇಷರತ್ತಾಗಿ ನಮಗೆ ಅವರು ಈ ಎಲೆಕ್ಷನಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದ ಕಳಿಸ್ತೀನಿ.